ಲೋಕಸಭಾ ಚುನಾವಣೆ ಇರೋದ್ರಿಂದ ಐಪಿಎಲ್ ನಡೆಯೋದು ಎಲ್ಲಿ? ಈಗ ಇಂಥ ಒಂದು ಪ್ರಶ್ನೆ ಕಾಡ್ತಿದೆ. ಲೋಕಸಭಾ ಚುನಾವಣೆ ಹೊರತಾಗಿ ಕೂಡ 12ನೇ ಸೀಸನ್ನ ಐಪಿಎಲ್ ಪಂದ್ಯಗಳ ದಿನಾಂಕದಲ್ಲಿ ಯಾವುದೇ ಒಂದು ಬದಲಾವಣೆ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ನೇಮಕ ಮಾಡಿದ ಆಡಳಿತಾಧಿಕಾರಿಗಳ ಸಮಿತಿ ಸ್ಪಷ್ಟಪಡಿಸಿದ್ದು, ಭಾರತದಲ್ಲೇ ಐಪಿಎಲ್ ಪಂದ್ಯಗಳನ್ನು ನಡೆಸೋದಾಗಿ ಸ್ಪಷ್ಟಪಡಿಸಿದೆ. ಮತದಾನ ದಿನಾಂಕದಲ್ಲೇ ಪಂದ್ಯಗಳು ನಡೆಯದಂತೆ 20 ಸ್ಥಳಗಳನ್ನ ಪಂದ್ಯಕ್ಕೆ ರೆಡಿ ಮಾಡಿ ಇಟ್ಕೊಳ್ಳಲಾಗಿದೆ. ಐಪಿಎಲ್ ಪಂದ್ಯಗಳನ್ನ ಆಡುವ ಎಲ್ಲ 8 ತಂಡಗಳ ಫ್ರಾಂಚೈಸಿಗಳು ಕೇಂದ್ರ ಗೃಹ ಸಚಿವಾಲಯ ಹಾಗೆ ಇತರ ಹಕ್ಕುದಾರರ ಜೊತೆ ಕಳೆದ 2 ತಿಂಗಳುಗಳಿಂದ ಸಮಾಲೋಚನೆ ನಡೆಸಿದ ಆಡಳಿತಾಧಿಕಾರಿಗಳ ಸಮಿತಿ ಈ ಬಗ್ಗೆ ಅಂತಿಮ ನಿರ್ಧಾರಕ್ಕೆ ಬಂದಿದೆ. ಸಮಿತಿ ಸದಸ್ಯರಾದ ವಿನೋದ್ ರಾಯ್ ಹಾಗೆ ಡಯಾನಾ ಎಡುಲ್ಜಿ ಅವರು BCCI ಸಿಇಒ ರಾಹುಲ್ ಜೋಹ್ರಿ ಮತ್ತೆ ಐಪಿಎಲ್ ಮುಖ್ಯ ಕಾರ್ಯಾಚರಣೆ ಅಧಿಕಾರಿ ಹೇಮಂಗ್ ಅಮೀನ್ ಅವರನ್ನ ಭೇಟಿ ಮಾಡಿ ಚರ್ಚಿಸಿದ ಬಳಿಕ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಲೋಕಸಭಾ ಚುನಾವಣೆಯ ದಿನಾಂಕಗಳಂದೇ ಪಂದ್ಯಗಳು ನಡೆಯೋದನ್ನ ತಪ್ಪಿಸುವ ಸಲುವಾಗಿ ತವರು ಮತ್ತೆ ಹೊರಗಿನ ಪಿಚ್ಗಳಲ್ಲಿ ಪಂದ್ಯ ನಡೆಯುವ ಪದ್ಧತಿಯನ್ನ ಬದಲಾಯಿಸಲು BCCI ಮುಂದಾಗಿದೆ. ಇದರ ಬದಲಾಗಿ ನಿರ್ದಿಷ್ಟ ಸ್ಥಳಗಳಲ್ಲಿ ಪಂದ್ಯಗಳನ್ನು ನಡೆಸುವ ಸಾಧ್ಯತೆಗಳನ್ನು ಪರಿಶೀಲಿಸ್ತಾ ಇದೆ. ಚುನಾವಣೆ ಮುಗಿದ ತಟಸ್ಥ ತಾಣಗಳಲ್ಲಿ ಪಂದ್ಯಗಳನ್ನು ನಿಗದಿಪಡಿಸಲಾಗುತ್ತೆ. ಟೂರ್ನಿಯ ಉತ್ತರಾರ್ಧದಲ್ಲಿ ಚುನಾವಣೆ ದಿನಾಂಕ ಹಾಗೆ ಐಪಿಎಲ್ ದಿನಾಂಕಗಳ ನಡುವೆ ಸಂಘರ್ಷ ಉಂಟಾಗೋ ಸಾಧ್ಯತೆ ಇದೆ. ಉಳಿದಂತೆ ಯಾವ ಬದಲಾವಣೆ ಕೂಡ ಇರೋದಿಲ್ಲ. ಆದ್ರೆ ಇದೆಲ್ಲ ನಿರೀಕ್ಷೆ ಮಾತ್ರ. ಸ್ಪಷ್ಟ ಚಿತ್ರಣ ಚುನಾವಣಾ ದಿನಾಂಕ ಫಿಕ್ಸ್ ಆದ್ಮೇಲಷ್ಟೇ ಸಿಗತ್ತೆ. 20 ಸ್ಥಳಗಳ ಪೈಕಿ ಆಯ್ಕೆ ಮಾಡ್ಕೊಳ್ಳೋಕೆ ನಮ್ಗೆ ಅವಕಾಶ ಇರುತ್ತೆ ಅಂತ ಕೂಡ BCCI ಮೂಲಗಳು ಸ್ಪಷ್ಟಪಡಿಸಿದೆ.